ಮೈಸೂರಿನಲ್ಲಿ ಕಳೆಗಟ್ಟಿದ ದಸರಾ ವೈಭವ, ಜಂಬೂ ಸವಾರಿಗೆ ವಿದ್ಯುತ್ ದೀಪಗಳ ಮೆರುಗು, ಇದರಿಂದಾಗಿ ಮತ್ತಷ್ಟು ಕಳೆ ಹೆಚ್ಚಾಗಿದೆ. ಮೈಸೂರಿನ ಕೆಆರ್ ವೃತ್ತ, ದೇವರಾಜು ಅರಸು ರಸ್ತೆ ಸೇರಿದಂತೆ ರಾಮಸ್ವಾಮಿ ವೃತ್ತ, ಜಂಬೂ ಸವಾರಿ ಸಾಗುವ ಮಾರ್ಗ ಇಲ್ಲೆಲ್ಲ ಕೂಡ ವಿದ್ಯುತ್ ದೀಪಗಳ ಅಲಂಕಾರವನ್ನ ಮಾಡಲಾಗಿದೆ. ಅರಮನೆ ಸೇರಿದಂತೆ ನಗರದ ತುಂಬೆಲ್ಲ ದೀಪಗಳ ಚಿತ್ತಾರ. ನೂರ ಮೂವತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೂರ ಹದಿನೆಂಟು ವೃತ್ತಗಳಲ್ಲಿ ದೀಪಾಲಂಕಾರವನ್ನ ಮಾಡಲಾಗಿದೆ. ಮೈಸೂರಿಗೆ ಬರುವಂತಹ ಪ್ರವಾಸಿಗರನ್ನ ಮತ್ತಷ್ಟು ಸೆಳೆಯುವಂತಹ ದೀಪಾಲಂಕಾರ ಇದು. ಆಕರ್ಷಕ ಪ್ರಕೃತಿ ಪ್ರತಿಕೃತಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ದಸರಾ ದೀಪಾಲಂಕಾರವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ ಜನರು, ಪ್ರವಾಸಿಗರು. ಅರಮನೆ ವೈಭವವನ್ನ ಕಂಡು ಪ್ರವಾಸಿಗರಂತೂ ಫುಲ್ ಖುಷ್ ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ವಿಶ್ವವಿಖ್ಯಾತ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಅಂದರೆ ಅದು ಜಂಬೂ ಸವಾರಿ ಮೆರವಣಿಗೆ. ಇನ್ನು ಈ ಒಂದು ಜಂಬೂ ಸವಾರಿ ಮೆರವಣಿಗೆಗೆ ಮೆರುಗನ್ನು ನೀಡ್ತಕ್ಕಂಥದ್ದು ಮೈಸೂರು ನಗರದಲ್ಲಿನ ವಿದ್ಯುತ್ ದೀಪಾಲಂಕಾರ. ಈ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಮೈಸೂರಿಗೆ ಭೇಟಿಯನ್ನು ನೀಡುತ್ತಾರೆ. ಯಾಕೆಂತ ಹೇಳಿದ್ರೆ ಜಂಬೂ ಸವಾರಿಯ ಮೆರವಣಿಗೆಯ ಜೊತೆಗೆ ಆ ಒಂದು ವಿದ್ಯುತ್ ದೀಪಾಲಂಕಾರದ ಗತವೈಭವವನ್ನು ಕಣ್ತುಂಬಿಕೊಳ್ಳದೆ ಬಹಳ ಆನಂದದಾಯಕವಾದಂತಹ ಒಂದು ಸಂಗತಿ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಮೈಸೂರು ನಗರದ ಆ ಒಂದು ವಿದ್ಯುತ್ ದೀಪಾಲಂಕಾರವನ್ನು, ಆ ಒಂದು ವಿದ್ಯುತ್ ದೀಪಾಲಂಕಾರದಲ್ಲಿ ಆ ಕಂಡುಬರುವಂತಹ ಆ ವಿದ್ಯುತ್ ದೀಪದ ಒಂದು ಕಲಾಕೃತಿಗಳೇನಿದ್ದಾವೆ ಇವೆಲ್ಲವನ್ನೂ ಕೂಡ ಕಣ್ತುಂಬಿಕೊಳ್ಳುವಂತಹ ಒಂದು ಕೆಲಸಕ್ಕಾಗಿ ಇಡೀ ಮೈಸೂರಿಗೆ ಅವರು ಲಗ್ಗೆ ಇಡ್ತಾರೆ. ಈಗ ನಾವು ಗಮನಿಸ್ಬೋದು, ನಾವು ಮೈಸೂರಿನ ರಾಮಸ್ವಾಮಿ ವೃತ್ತದ ಬಳಿ ಇದ್ದೇವೆ. ಈ ಒಂದು ಆ ವಿದ್ಯುತ್ ದೀಪಾಲಂಕಾರದಲ್ಲಿ ಆ ಮೂಡಿ ಬಂದಿರತಕ್ಕಂಥ ಹಲವು ಕಲಾಕೃತಿಗಳನ್ನು ನಾವು ಕಣ್ತುಂಬಿಕೊಳ್ಬೋದು. ಪ್ರಮುಖವಾಗಿ ಆ ಮೈಸೂರಿನ ಅಂಬಾವಿಲಾಸ ಅರಮನೆಯ ಒಂದು ಕಲಾಕೃತಿಯನ್ನು ನಾವಿಲ್ಲಿ ಕಾಣ್ಬೋದು. ಇಡೀ ಮೈಸೂರು ಈ ಒಂದು ವಿದ್ಯುತ್ ದೀಪಾಲಂಕಾರದಿಂದ ಜಗಮಗಿಸ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಹಂಪಿಯಲ್ಲಿ ಕಂಡು ಬರತಕ್ಕಂಥ ಕಲಾಕೃತಿಗಳಿರ್ಬೋದು, ಜೊತೆಗೆ ಆ ಶಿಲ್ಪಕಲೆಗಳಿರ್ಬೋದು, ಇವೆಲ್ಲವೂ ಕೂಡ ಕಂಡು ಬರ್ತವೆ. ಪ್ರತಿಯೊಂದು ರಸ್ತೆಯೂ ಕೂಡ ಅಂದರೆ ಈ ಒಂದು ದಸರಾದ ಪ್ರಮುಖ ಆಕರ್ಷಣೆ ಏನು ಜಂಬೂ ಸವಾರಿ ಮೆರವಣಿಗೆ ಇರುತ್ತೋ ಅದೇ ರೀತಿಯಲ್ಲಿ ಪ್ರಮುಖವಾದಂತಹ ಆಕರ್ಷಣೆ ಅಂತ ಹೇಳಿದ್ರೆ ಅದು ವಿದ್ಯುತ್ ದೀಪಾಲಂಕಾರ. ವಿದ್ಯುತ್ ದೀಪಾಲಂಕಾರಕ್ಕೆ ಬರತಕ್ಕಂಥ ಪ್ರವಾಸಿಗರೆಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆ ಒಂದು ವಿದ್ಯುತ್ ದೀಪಗಳನ್ನು ಕಣ್ತುಂಬಿಕೊಳ್ಳದೆ ಒಂದು ಆನಂದವಾಗಿರುತ್ತೆ ಅವ್ರಿಗೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಮೈಸೂರಿಗೆ ಅವರು ಲಗ್ಗೆ ಇಡತಕ್ಕಂಥದ್ದು. ಇನ್ನು ಈ ಒಂದು ದಸರಾದ ಒಂದು ಹಿನ್ನೆಲೆಯಲ್ಲಿ ಇಡೀ ಮೈಸೂರಿನ ಸುಮಾರು ನೂರ ಮೂವತ್ತೈದರಿಂದ ನೂರ ಮೂವತ್ತೆಂಟು ಕಿಲೋಮೀಟರ್ನಷ್ಟು ವಿದ್ಯುತ್ ದೀಪಗಳನ್ನು ಬಿಡಲಾಗಿರ್ತಕ್ಕಂಥದ್ದು. ಜೊತೆಗೆ ನೂರ ಹದಿನೆಂಟು ವೃತ್ತಗಳಲ್ಲಿ ಆ ದೀಪಾಲಂಕಾರದ ಒಂದು ಚಿತ್ತಾರವನ್ನು ಬಿಡಿಸಲಾಗಿದೆ. ಜೊತೆಗೆ ಎಂಬತ್ತು ಪ್ರತಿಕೃತಿಗಳಿರಬಹುದು, ಜೊತೆಗೆ ಐವತ್ತೊಂದು ಬೆಳಕಿನ ಕಮಾನುಗಳನ್ನು ಇಡೀ ನಗರದ ತುಂಬೆಲ್ಲ ಹಾಕಲಾಗಿರ್ತಕ್ಕಂಥದ್ದು. ನಾವು ಕಾಣಬಹುದು ಚಾಮರಾಜ ಡಬಲ್ ರೋಡಿನಿದೆ, ಆ ಒಂದು ಡಬಲ್ ರೋಡಿನ ವಿದ್ಯುತ್ ದೀಪಾಲಂಕಾರವನ್ನು ನಾವು ಗಮನಿಸಬಹುದು. ಪ್ರಮುಖವಾಗಿ ಪ್ರತಿಯೊಂದು ವೃತ್ತವೂ ಕೂಡ, ಮೈಸೂರಿನ ಅರಮನೆಯೂ ಸೇರಿದಂತೆ ಪ್ರತಿಯೊಂದು ವೃತ್ತವೂ ಕೂಡ ಈ ಒಂದು ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇರತಕ್ಕಂಥದ್ದು. ಈ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಕ್ಕಂಥದ್ದು ನಾವು ಗಮನಿಸಬಹುದು. ಎಷ್ಟರ ಮಟ್ಟಿಗೆ ಏನು ಬೇಲೂರ ಶಿಲಬಾಲಕಿಯರಿರಬಹುದು, ಜೊತೆಗೆ ಹಲವು ಕಲಾಕೃತಿಗಳಿರಬಹುದು, ರಾಜರ ಕಾಲದ ಕಲಾಕೃತಿಗಳಿರಬಹುದು, ಜೊತೆಗೆ ಆ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಕಲಾಕೃತಿಗಳಿರ್ಬೋದು, ಫ್ರೀಡಮ್ ಫೈಟರ್ಸ್ ಕಲಾಕೃತಿಗಳಿರ್ಬೋದು, ಜೊತೆಗೆ ಹಲವು ನಾಡಿನ ಪರಂಪರೆಯನ್ನು ಬಿಂಬಿಸುವಂತಹ ಕಲಾಕೃತಿಗಳನ್ನು ಆ ಒಂದು ವಿದ್ಯುತ್ ದೀಪಗಳಲ್ಲಿ ಬಿಡಿಸುವ ಮುಖಾಂತರ ಪ್ರವಾಸಿಗರಿಗೆ ಕಣ್ತುಂಬಿಸುವಂತಹ ಒಂದು ಕೆಲಸ ಆಗ್ತಾ ಇರತಕ್ಕಂಥದ್ದು. ಆ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇರತಕ್ಕಂಥ ಪ್ರವಾಸಿಗರು ಈ ಒಂದು ವಿದ್ಯುತ್ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳುವ ಮುಖಾಂತರ ದಸರಾವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ದಸರಾ ಜಂಬೂ ಸವಾರಿಯ ಜಂಬೂ ಸವಾರಿಯ ಮೆರವಣಿಗೆಯ ಸಂದರ್ಭದಲ್ಲಂತೂ ಈ ಒಂದು ವಿದ್ಯುತ್ ದೀಪಾಲಂಕಾರದ ನಡುವೆಯೇ ಆ ಚಿನ್ನದ ಅಂಬಾರಿಯನ್ನು ಹೊತ್ತು ಕ್ಯಾಪ್ಟನ್ ಅಭಿಮನ್ಯು ಸಾಕ್ತಾನೆ. ಆ ಒಂದು ಕ್ಷಣಗಳನ್ನು ಕಣ್ತುಂಬಿಕೊಳ್ಳೋದಂತೂ ಬಹಳ ಅದ್ಭುತವಾದ ಒಂದು ಕ್ಷಣಗಳಾಗಿರುತ್ತೆ. ಆ ಒಂದು ಕ್ಷಣಗಳಿಗೂ ಕೂಡ ಪ್ರವಾಸಿಗರು ಕಾತರರಾಗಿ ಕಾಯ್ತಾ ಇರತಕ್ಕಂಥದ್ದು. ಈಗ ಮೈಸೂರಿನ ತುಂಬೆಲ್ಲ ಈ ಒಂದು ಅದ್ಭುತವಾದಂತಹ ಆ ದೀಪಾಲಂಕಾರವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಮೈಸೂರಿನತ್ತ ಮುಖ ಮಾಡಿದ್ದಾರೆ. ಇನ್ನು ದಸರಾ ದೀಪಾಲಂಕಾರವೇ ದಸರಾದಲ್ಲಿ ಪ್ರಮುಖವಾದಂತಹ ಆಕರ್ಷಣೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಇಡೀ ಮೈಸೂರು ನಗರ ದಸರಾ ಜಂಬೂ ಸವಾರಿ ಮೆರವಣಿಗೆಗಾಗಿ ಜಗಮಗಿಸ್ತಾ ಇದೆ, ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.